ಸ್ಟೈಲ್ ಡ್ಯಾನ್ಸ್ ಗ್ರೂಪ್ ವಿದ್ಯಾರ್ಥಿಗಳು ಮುಂಬೈನ ನೃತ್ಯ ತಂಡದ ರೆಕಾರ್ಡ್ ಅನ್ನು ಬ್ರೇಕ್ ಮಾಡಿ ನೋಬೆಲ್ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದಾರೆಂದು ಸಂಸ್ಥೆಯ ಅಧ್ಯಕ್ಷ ಕೆ.ಇ. ಕಾಂತೇಶ್ ಹರ್ಷ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಸಂಸ್ಥಾಪಕ ಶಶಿಕುಮಾರ್ ಎನ್ ಮಾತನಾಡಿ, ಸುಮಾರು ಮೂವತ್ತೇಳು ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಒಂದು ಮುಕ್ಕಾಲು ಗಂಟೆ ನಿರಂತರವಾಗಿ ಡ್ಯಾನ್ಸ್ ಕಾರ್ಯಕ್ರಮ ನೀಡಿ ದಾಖಲೆ ಮಾಡಿದ್ದಾರೆ. ಈ ಹಿಂದಿನ ಮುಂಬೈ ದಾಖಲೆ ಒಂದು ಗಂಟೆಯದ್ದಾಗಿತ್ತು. ಅದನ್ನು ಮುರಿದು ಹೊಸ ದಾಖಲೆ ನಮ್ಮ ಸ್ಟೈಲ್ ಡ್ಯಾನ್ಸ್ ಕ್ರೀವ್ ಶಿವಮೊಗ್ಗ ಸಂಸ್ಥೆಯ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಈ ಪ್ರಯತ್ನ ಕರ್ನಾಟಕದಲ್ಲೇ ಪ್ರಥಮ ಎಂದರು. ಇನ್ನು ನೋಬೆಲ್ ಬುಕ್ ಆಫ್ ರೆಕಾರ್ಡ್ನ ಶಿವಮೊಗ್ಗ ಉಸ್ತುವಾರಿ ವಿನೋದ್ ಮಾತನಾಡಿ, ವಿದ್ಯಾರ್ಥಿಗಳು ನಿರಂತರವಾಗಿ ಡ್ಯಾನ್ಸ್ ಮಾಡುವ ಮೂಲಕ ಈ ಸಾಧನೆ ಮಾಡಿದ್ದಾರೆ. ನಿಯಮಾವಳಿ ಪ್ರಕಾರವೇ ಸ್ಪರ್ಧೆ ನಡೆಸಲಾಗಿತ್ತು ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಷಾ, ರಮೇಶ್, ಶಶಿಕುಮಾರ್ ಸೇರಿದಂತೆ ಹಲವರು ಇದ್ದರು.
ಇದ್ರ ಜೊತೆಲಿ ಇನ್ನೂ ಒಂದೆರಡು ರೆಕಾರ್ಡ್ ಅಟೆಂಪ್ಟ್ಗಳು ಸಹ ಆಗಿದೆ. ಬಟ್ ಇದು ಒಂದು ಗ್ರೂಪ್ ರೆಕಾರ್ಡಲ್ಲಿ ತುಂಬ ಅಚ್ಚುಕಟ್ಟಾಗಿ ನಮ್ಮ ನಗರದ ಗಾಂಧಿ ಪಾರ್ಕ್ನಲ್ಲಿ ನಾವು ಮಾಡಿದ್ವಿ. ಗಾಂಧಿ ಪಾರ್ಕ್ನಲ್ಲಿ ಮಾಡಿದಾಗ ಆ ಮಾಡಿದ್ದು ಯಾವ ರೀತಿ ಇತ್ತಂದರೆ ಪ್ರೋಗ್ರಾಮ್ ಇಡೀ ರಾಜ್ಯಕ್ಕೆ ಅದು ವಿಸ್ತಾರ ಆಯಿತು. ಅಷ್ಟು ಚೆನ್ನಾಗಿ ಆರ್ಗನೈಸ್ ಆಗಿತ್ತು. ಮಕ್ಕಳು ಅಷ್ಟೇ ತುಂಬ ಜೋಶಿಂದ, ತುಂಬ ಎಂಥೂಸಿಯಾಸಮಿಂದ ಮಕ್ಕಳು ಈ ಒಂದು ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಈಗ ಅವರಿಗೆ ನಮ್ಮ ಹೆಡ್ ಕ್ವಾರ್ಟರ್ಸಿಂದ ಅವರಿಗೆ ಒಂದು ನೋಬೆಲ್ ಬುಕ್ ಆಫ್ ರೆಕಾರ್ಡ್ನ ಎಲ್ಲ ಫ್ರೇಮು ಮತ್ತು ಸರ್ಟಿಫಿಕೇಟ್ಸ್ ಎಲ್ಲ ಬಂದಿದೆ. ಹಾಗಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಇದನ್ನು ಕೊಡಬೇಕು ಅಂತ ಅನ್ಕೊಂಡಿದ್ವಿ. ನಾವು ಶಿವಮೊಗ್ಗ ಜಿಲ್ಲೆ ನಾನು ಇನ್ಚಾರ್ಜ್ ಆಗಿದ್ದೀನಿ ನೋಬೆಲ್ ವರ್ಲ್ಡ್ ರೆಕಾರ್ಡಿಗೆ. ಹಾಗೆ ಉಷಾ ಮೇಡಮ್ ಅವರು ಸೆಕ್ರೆಟರಿ ಆಗಿದ್ದಾರೆ. ಹಾಗೆ ರಾಘವೇಂದ್ರ ಅವರು ಸಿಟಿಗೆ ಇನ್ಚಾರ್ಜ್ ಆಗಿದ್ದಾರೆ. ಇದೇ ರೀತಿ ರೆಕಾರ್ಡ್ ಈ ಒಂದು ಸ್ಟೈಲ್ ಡ್ಯಾನ್ಸ್ ಇನ್ನೂ ಹೆಚ್ಚು ಈ ನೋಬೆಲ್ ರೆಕಾರ್ಡ್ನಲ್ಲಿ ಮತ್ತೆ ಮತ್ತೆ ಅಟೆಂಪ್ಟ್ಗಳು ಮಾಡಲಿ ಅಂತ ನಾನು.
ಉಪಸ್ಥಿತಿ ಆ, ನಮ್ಮ ಡಾನ್ಸ್ ಕ್ಲಾಸ್ನ ಅಧ್ಯಕ್ಷರಾದಂತಹ ಕಾಂತೇಶ್ ಅವರು ವೇದಿಕೆ ಮೇಲಿದ್ದಾರೆ. ಸೊ ಅದ್ರ ಜೊತೆಯಲ್ಲಿ ಆ, ರಮೇಶ್ ಅವರು ನಮ್ಮ ಡಾನ್ಸ್ ಅಸೋಸಿಯೇಷನ್ಸ್ ಅಲ್ಲಿ ಇರುವಂತ ರಾಘವೇಂದ್ರ ಸರ್ ಅವರಿದ್ದಾರೆ.
ರಾಘವೇಂದ್ರ.
ಸೊ ನಾನು ಶಶಿಕುಮಾರ್ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಮತ್ತೆ ನಮ್ಮ ಕೆ ಎಸ್ ಸಿ ಕುಟುಂಬ, ಈಶ್ವರಪ್ಪನವ್ರ ಕುಟುಂಬ. ಸೊ ಅವರು ನಮ್ಮ ಹದಿನಾರು ವರ್ಷದಿಂದ ಕೂಡ ನಮಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದಾರೆ. ಸೊ ಮಕ್ಕಳು ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ನೋಡ್ಕೋಬೇಕು, ಯಾವಾಗ ಕಮರ್ಷಿಯಲ್ ಮಕ್ಕಳು ಬರ್ತಾರೆ, ಸೇರ್ಕೋತಾರೆ, ಹೋಗ್ತಾರೆ ಅನ್ನೋದು ಆಗ್ಬಾರ್ದು. ಅವ್ರಿಗೆಲ್ಲ ವೇದಿಕೆಗಳನ್ನ ಸೃಷ್ಟಿ ಮಾಡ್ಬೇಕು ಅನ್ನೋದು ಅವರ ಅಪೇಕ್ಷೆ. ನಾವು ಯಾರು ನಿಮ್ ಜೊತೆ ಬರೋದಿಲ್ಲ, ಅವ್ರಿಗೆ ವೇದಿಕೆಗಳನ್ನ ಸೃಷ್ಟಿ- ನಿರ್ಮಾಣ ಮಾಡ್ಬೇಕು, ಅವ್ರಿಗೆ ಯಾವಾಗ್ಲೂ ವೇದಿಕೆಗಳು ಸೃಷ್ಟಿ ಆಗ್ಬೇಕು. ಶಿವಮೊಗ್ಗದಲ್ಲೇ ಇದ್ರು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಅದೇ ರೀತಿ ಪ್ರತಿಭೆಗಳನ್ನ ಅನಾವರಣಗೊಳಿಸ್ಕೊಳ್ಳುವಂತ ಕೆಲಸ ನೀವು ಮಾಡೋದ್ರ ಜೊತೆಲಿರ್ತೀನಿ ಅಂತ ಹೇಳಿದ್ರು. ಆ ಮಾತನ್ನ ಉಳಿಸ್ಕೊಳ್ಳೋದ್ರ ಮೂಲಕ, ಆ ಕುಟುಂಬದ ಎಲ್ಲ ಧ್ಯೇಯ ಉದ್ದೇಶಗಳನ್ನು ಪಾಲಿಸೋದ್ರ ಮೂಲಕ ನಾವು ಈ ಕೆಲಸವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಕಾಣಿಸ್ಕೋಬೇಕು ಅನ್ನೋದಕ್ಕೆ ನಿಮ್ಮ ಎದುರುಗಡೆ ಕರ್ಕೊಂಡ್ ಬಂದಿದ್ದೀನಿ. ಸೊ ನಿಮ್ಮ ಕಣ್ಣುಗಳು ನಮ್ಮ ನೋಡಿರೋದಕ್ಕೆ ನಾವು ಇಷ್ಟು ಚೆನ್ನಾಗಿ ಬೆಳೆದಿದ್ದೀವಿ. ನಿಮ್ಮ ಕಣ್ಣುಗಳ, ನಿಮ್ಮ ಬರವಣಿಗೆಗಳು ನಮ್ಮ ಮಕ್ಕಳನ್ನ ನೋಡುತ್ತಿರೋದ್ರಿಂದ ಅವರು ಕೂಡ ಮುಂದಿನ ಆ, ಸಾಧನೆಗೆ ದಾಪುಗಾಲು ಹಾಕ್ಲಿ ಅಂತ ಹೇಳಿ ನಮ್ಮ ಮಕ್ಕಳಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ವಿಶಸ್ ಮಾಡ್ತೀನಿ. ಈ ಕಾರ್ಯಕ್ರಮ
ನೀನ್ ಸ್ವಲ್ಪ ಮಾಡ್ರು, ಇಲ್ಲ ನೀನ್ ಕಾಣ
ಮಂಡಿಯವ್ರು ಕೂತ್ಕೊಳ್ಳಿ ನೀವು. ಅಪ್ಪು ಅಪ್ಪು ಮಂಡಿಯವ್ರು ಕೂತ್ಕೊಳ್ಳಿ. ಹಾ ಸರ್,
ಆ ಕಡೆ ಹೋಗಿ, ನೀನ್ ಅಲ್ಲೇ ಹೋಗ. ಮತ್ತೆ ನೀನ್ ಒಬ್ಬನೇ ಹಿಂದೆ ಇರೋದು. ಮಾತಾಡ್ರಿ, ಒಂದು ನಿಮಿಷ ಮಾತಾಡಲ್ಲ ಇಲ್ಲ. ಯಾವ ಸಂಸ್ಥೆ?
ಸರ್ ಬನ್ನಿ ಸರ್, ಒಂದ್ ಸೆಕೆಂಡ್.
ಅಲ್ಲ ಹಾಕಿ ಮಕ್ಕಳು ಅವರಿಂದ ಬನ್ನಿ ಬೇಗ.
ಸ್ಟೈಲ್ ಡ್ಯಾನ್ಸ್ ಗ್ರೂಪ್ ಶಿವಮೊಗ್ಗ ಶಿವಮೊಗ್ಗ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ವಿದ್ಯಾರ್ಥಿಗಳಿಗೆ ನೃತ್ಯದ ತರಬೇತಿ ಮತ್ತು ಕಾಂಪಿಟೇಷನ್ ಅನ್ನು ಕೂಡ ನಾವು ಮಾಡ್ಕೊಂತ ಬರ್ತಾ ಇದೀವಿ. ಈ ಒಂದು ತಂಡದಲ್ಲಿ ಅನೇಕ ಬಾಲ ಪ್ರತಿಭೆಗಳು ಚಲನಚಿತ್ರ ಮತ್ತು ಟಿವಿ ಮಾಧ್ಯಮದಲ್ಲೂ ಕೂಡ ಧಾರಾವಾಹಿ ಇರ್ಬೋದು, ಅನೇಕ ಡ್ಯಾನ್ಸಿನ ಕಾರ್ಯಕ್ರಮಗಳು ಕೂಡ ಭಾಗವಹಿಸಲು ನಮ್ಮೆಲ್ಲರೂ ಕೂಡ ತುಂಬಾ ಹೆಮ್ಮೆ. ಅದೇ ರೀತಿ ಮೊನ್ನೆ ಕಳೆದ ತಿಂಗಳು ಮುಂಬೈಯಲ್ಲಿ ನಡೆದಂತ ಒಂದು ಕಾಂಪಿಟೇಷನ್ ಅಲ್ಲಿ ನೋಬೆಲ್ ಬುಕ್ ಆಫ್ ಅವಾರ್ಡ್ ಪ್ರಶಸ್ತಿನೂ ಕೂಡ ಮೂವತ್ತೇಳು ನಮ್ಮ ವಿದ್ಯಾರ್ಥಿಗಳಿಗೆ ಸುಮಾರು ಒಂದು ಮುಕ್ಕಾಲು ಗಂಟೆ ಸತತವಾಗಿ ನೀರಿಲ್ದಲೆ ಊಟ ಇಲ್ದಲೆ ಒಂದು ಮುಕ್ಕಾಲು ಗಂಟೆ ಪರ್ಫಾರ್ಮ್ ಮಾಡಿ, ಹಿಂದೆ ಒಂದು ಗಂಟೆ ಬೇರೆ ಯಾವುದೋ ಸಂಸ್ಥೆ ಮಾಡಿತ್ತು, ಅದನ್ನ ಮೀರಿ ನಮ್ಮ ವಿದ್ಯಾರ್ಥಿಗಳು ಈ ಬಾರಿ ಒಂದು ಮುಕ್ಕಾಲು ಗಂಟೆ ಸ್ಟೈಲ್ ಡ್ಯಾನ್ಸ್ ಗ್ರೂಪ್ನ ವಿದ್ಯಾರ್ಥಿಗಳು ನೆರವೇರಿಸ್ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ.